ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 37ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಲತಾ ಸೀದಾ ಸೀತಮ್ಮನ ಬಳಿ ಹೋದರು. ಅವರ ಕಾಲಿಗೆ ನಮಸ್ಕಾರ ಮಾಡಿ, ಸೀತಮ್ಮ, ನಮ್ಮಿಂದ ತಪ್ಪಾಗಿ ಹೋಗಿದೆ ಎಂದರು. ಅಷ್ಟು ಹೇಳುತ್ತಾ ಇದ್ದಂತೆ ದುಃಖದಿಂದ ಗಂಟಲು ಕಟ್ಟಿತ್ತು. ತುಂಬ ಗತ್ತಿನಿಂದ ಬಾಳಿದ ಹೆಣ್ಣಾಗಿ ಈಗ ಎಲ್ಲರ ಎದುರಿಗೂ ತಲೆಬಾಗಿ ನಡೆಯಬೇಕಾಗಿರುವುದು ದುಃಖದ ವಿಷಯವೇ ಅವರಿಗೆ. ಸ್ವಾಭಿಮಾನಿ ಹೆಣ್ಣಾದರೂ ತಮ್ಮಿಂದಾದ ತಪ್ಪಿಗೆ ಕ್ಷಮೆ ಕೇಳದೇ ಇರಲಾರರು. ಕಣ್ಣ ತುಂಬ ನೀರು ತುಂಬಿಕೊಂಡು ಮಾಡಿದ ತಪ್ಪಿನಿಂದಾಗಿ ತಲೆ ತಗ್ಗಿಸಿ ನಿಂತಿದ್ದ ಲತಾ ಅವರನ್ನು ಕಂಡು ಸೀತಮ್ಮ ಅವರಿಗೆ ಬೇಸರವಾಯಿತು. ಬೇಸರ ಮಾಡ್ಕೋಬೇಡ ಲತಾ, ಯಾರ್ಯಾರಿಗೆ ಯಾರು ಜೋಡಿ ಅಂತ ಭಗವಂತ ಮೊದಲೇ ನಿರ್ಧಾರ ಮಾಡಿರ್ತಾನೆ. ನಾವು ಅಜ್ಞಾನಿಗಳು, ನಮ್ಮದೇ ಎಲ್ಲ ಅನ್ನೋ ಹಾಗೆ ಮೆರಿತೀವಿ. ನಾವೇನೇ ಯೋಚನೆ ಮಾಡಿದ್ರೂ ಮೇಲೊಬ್ಬ ಇದಾನಲ್ಲ, ಅವನ ಲೆಕ್ಕದ ಹಾಗೆ ಎಲ್ಲ ನಡೆಯೋದು. ಈಗಲೂ ಅಷ್ಟೇ, ಅವನು ಯಾರನ್ನು ಜೋಡಿ ಮಾಡಬೇಕು ಅಂದ್ಕೊಂಡಿರ್ತಾನೋ ಅವರನ್ನೇ ಜೋಡಿ ಮಾಡಿರ್ತಾನೆ ಎಂದರು. ನಮ್ಮವರು ಅಂದುಕೊಂಡೋರೇ ಮಾಡಿದ ಕುತಂತ್ರದಿಂದ ಹೀಗೆಲ್ಲ ಆಯಿತು ಎನ್ನುತ್ತಾ ತನ್ನ ನಾದಿನಿಯ ಕಪಟ ನಾಟಕವನ್ನೆಲ್ಲ ಎಲ್ಲರ ಎದುರಿಗೂ ಹೇಳಿದರು. ನನಗೆ ಇದರ ಬಗ್ಗೆ ಒಂಚೂರು ಕೂಡ ಸೆಳವಿರದೆ ಹೋಯಿತು, ದಯವಿಟ್ಟು ಕ್ಷಮಿಸ್ಬಿಡಿ ಎಂದು ಕೈ ಮುಗಿದರು. ಬೆನ್ನ ಹಿಂದೆ ನಡೆದಿರುವ ಇಷ್ಟೆಲ್ಲ ತಂತ್ರ ಕೇಳಿ ಎಲ್ಲರೂ ನಿಟ್ಟುಸಿರು ಬಿಟ್ಟರು. ನಡೆದು ಹೋಗಿದ್ದಕ್ಕೆ ಚಿಂತೆ ಮಾಡಿ ಏನೂ ಫಲ ಇಲ್ಲ ಲತಾ ಅವರೇ, ಹಿಂದೆ ಆಗಿರೋದನ್ನು ಮರೆತು ಮುಂದೆ ಸಾಕ್ತಾ ಇರಬೇಕು ಅಷ್ಟೇ ಎಂದು ಸಮಾಧಾನದ ಮಾತು ಹೇಳಿದರು ಶ್ರೀಕಾಂತ್. ಲತಾ ಅವರು ತಾವು ತಂದಿದ್ದ ಆಹ್ವಾನ ಪತ್ರಿಕೆಯನ್ನು ಎರಡೂ ಕುಟುಂಬಗಳಿಗೆ ನೀಡಿದರು. ನನ್ನ ಮಗ ಸಿದ್ಧಾರ್ಥ್ ಅವನ ಕಾಲೇಜಲ್ಲೇ ಕೆಲಸ ಮಾಡ್ತಾಯಿದ್ದು ಕೋಮಲ ಅನ್ನೋ ಹುಡುಗಿನ ಮದುವೆ ಮಾಡ್ಕೊಂಡಿದ್ದಾನೆ. ಹಾಗಾಗಿ ನಾವೊಂದು ಸಣ್ಣ ಆರ್ತಕ್ಷತೆ ಇಟ್ಕೊಂಡಿದ್ದೀವಿ. ದಯವಿಟ್ಟು ನೀವೆಲ್ಲರೂ ಬಂದು ಅವರಿಬ್ಬರಿಗೂ ಆಶೀರ್ವಾದ ಮಾಡಬೇಕು ಎಂದು ಕೇಳಿಕೊಂಡರು. ಹಾಗೆ ಸಿದ್ದು ಕೋಮಲ ಮದುವೆ ಆದ ರೀತಿಯನ್ನು ಹೇಳಿದರು. ಅದಿತಿಯ ಬಳಿ ಬಂದ ಲತಾ ಮಮತೆಯಿಂದ ಅವಳ ತಲೆ ನೇವರಿಸುತ್ತಾ, ನನ್ನ ಮಗ ನಿನ್ನ ಮನಸ್ಸನ್ನು ನೋಯಿಸಿದ್ದಾನೆ. ಯಾವ ದೇವರ ಕೃಪೆನೋ ಏನೋ, ಅವನಿಂದ ಅವತ್ತು ಯಾವುದೇ ಅನಾಹುತ ನಡೀಲಿಲ್ಲ. ಅವನ ತಪ್ಪನ್ನು ಕ್ಷಮಿಸಿ ಮನಸ್ಸಲ್ಲಿ ಯಾವುದೇ ಬೇಸರ ಇಟ್ಕೊಳ್ಳದೆ ರಿಸೆಪ್ಷನ್ಗೆ ಬನ್ನಿ ಎಂದು ಹೇಳಿದರು. ಅದಿತಿ ಮುಗುಳು ನಗುತ್ತಾ ತಲೆ ಆಡಿಸಿದಳು. ಆದಿತ್ಯನ ಕಡೆ ನೋಡಿದ ಲತಾ, ಆದಿ, ನನಗೆ ಸಿದ್ದು ಹೇಗೋ ನೀನು ಕೂಡ ಹಾಗೇನೆ. ಸಿದ್ಧುನ ಕ್ಷಮಿಸ್ತೀಯ ಅಲ್ವಾ? ಅವನಿಗೆ ಸ್ನೇಹಿತ ಅಂತ ಇರೋದು ನೀನೊಬ್ಬನೇ, ಅವನನ್ನು ಒಂಟಿಯಾಗಿ ಮಾಡಿಬಿಡ್ಬೇಡ ಎಂದವರ ಕಣ್ಣಲ್ಲಿನ ನೀರು ಕೆನ್ನೆ ಮೇಲೆ ಹರಿದಿತ್ತು. ಲತಮ್ಮ, ನೀವೇನೋ ಹೊಸದಾಗಿ ಹೀಗೆಲ್ಲ ಮಾತಾಡ್ತೀರಾ? ಏನೋ ಒಂದು ವಿಷಯಗಳಿಗೆ ಏನೇನೋ ಆಗೋಯ್ತು, ಆಗಿದ್ದೆಲ್ಲ ಒಳ್ಳೆಯದಕ್ಕೇನೆ. ಕೋಮಲಾ ಮೇಡಮ್ ತುಂಬ ಒಳ್ಳೆಯವರು, ಸಿದ್ಧುನ ತುಂಬ ಪ್ರೀತಿಸ್ತಾರೆ, ಮತ್ತು ಅವರು ನಿಮಗೆ ಒಳ್ಳೆಯ ಸೊಸೆ ಕೂಡ ಆಗ್ತಾರೆ ಎಂದನು. ಲತಾ ದೇವರ ಪ್ರಸಾದ ತೆಗೆದುಕೊಂಡು ಅಲ್ಲಿಂದ ಹೊರಟರು.
ಪೂಜೆಗೆ ಬಂದವರಿಗೆ ಹೋಳಿಗೆ ಪಾಯಸದ ಊಟ ತೃಪ್ತಿಯನ್ನು ತಂದಿತ್ತು. ಆದ್ಯ ಮೊದಲನೇ ಪಂಕ್ತಿಯಲ್ಲಿ ಊಟ ಮುಗಿಸಿ ಸುಹಾಸನ ಜೊತೆ ಏರ್ಪೋರ್ಟ್ ಕಡೆಗೆ ಹೊರಟಿದ್ದಳು. ಶ್ರೀಕಾಂತ್ ಅವರ ಬಳಿ ಬಂದ ಆದ್ಯ, ಸಾರಿಯಪ್ಪ, ನಾನು ಹೋಗಲೇಬೇಕು ಎಂದಾಗ ಮಗಳನ್ನು ಬಿಗಿದಪ್ಪಿ, ಹೋಗ್ಬಾ ಕಂದ, ನಾವು ಕೂಡ ಆದಷ್ಟು ಬೇಗ ಬರ್ತೀವಿ. ಪೂಜಾ ಮನೇಲಿ ಮಾತಾಡಿದ್ದೀನಿ, ನೀನು ಫ್ಲೈಟ್ ಇಳಿಯೋ ಹೊತ್ತಿಗೆ ಪೂಜಾ ನಿನಗೋಸ್ಕರ ಅಲ್ಲಿ ಕಾಯ್ತಾ ಇರ್ತಾಳೆ ಎಂದಾಗ ಆದ್ಯಾಳ ಕಣ್ಣು ತುಂಬಿ ಬಂತು. ಅಪ್ಪ, ಅಮ್ಮ ಮತ್ತು ಅಕ್ಕನನ್ನು ಬಿಟ್ಟು ಹೋಗ್ತಾ ಇರೋದು ಕಷ್ಟ ಆದರೂ ಎಲ್ಲರೂ ಅದರಲ್ಲಿ ಅದಿತಿ ನೆಮ್ಮದಿಯಾಗಿ ಇರಬೇಕು ಅಂದರೆ ತಾನು ದೂರ ಇರೋದೇ ಒಳ್ಳೆಯದು ಅನ್ನಿಸಿತ್ತು ಆ ಕ್ಷಣಕ್ಕೆ. ವಾರಿಜ ಶ್ರೀಕಾಂತ್ ಇಬ್ಬರನ್ನೂ ಅಪ್ಪಿಕೊಂಡು ಹೋಗಿ ಬರುವೆ ಎಂದು ಹೇಳಿ ಹೊರಟಳು. ಅದಿತಿಯ ಬಳಿ ಬರುವಾಗ ಮನದ ದುಗುಡವನ್ನು ಮುಚ್ಚಿಟ್ಟು ಸಂತೋಷವನ್ನು ಮುಖದ ಮೇಲೆ ಎಳೆದುಕೊಂಡು ಬಂದಳು. ಅದಿತಿ, ಹೋಗಿ ಬರ್ತೀನಿ ಕಣೆ ಎಂದು ಹೇಳಿ ಅವಳನ್ನಪ್ಪಿದಳು. ದೃಷ್ಟಿ ಆದಿತ್ಯನ ಕಡೆ ಹರಿದಾಗ ಮುಖದ ಮೇಲಿದ್ದ ಕೃತಕ ನಗು ಅಳಿಸಿ ಹೋಗಿತ್ತು. ಅಯಾಚಿತವಾಗಿ ಕಣ್ಣು ತುಂಬಿ ಬಂದಿತ್ತು. ಸರಸರನೆ ಕಣ್ಣು ಒರೆಸಿಕೊಂಡು, ಭಾವ ಹೋಗ್ಬರ್ತೀನಿ ಎಂದು ಹೇಳಲಷ್ಟೇ ಸಾಧ್ಯವಾಗಿತ್ತು ಆದ್ಯಾಳಿಗೆ. ಸುಹಾಸ್ ಡ್ರೈವರ್ ಸೀಟ್ನಲ್ಲಿ ಕುಳಿತಿದ್ದ. ಎರಡೂ ಮನೆಯವರು ಆದ್ಯಾಳನ್ನು ಕಳಿಸಿಕೊಡಲು ಬಾಗಿಲಿಗೆ ಬಂದಿದ್ದರು. ಎಲ್ಲರನ್ನೂ ಒಮ್ಮೆ ಕಣ್ಣ ತುಂಬ ನೋಡಿ ಮಂಜಾದ ಕಣ್ಣುಗಳಿಂದ ಅಲ್ಲಿಂದ ಹೊರಟವಳಿಗೆ ಎದುರಾಗಿದ್ದರು ಮಂಜಣ್ಣ. ಚಿಕ್ಕಪ್ಪ ಎನ್ನುತ್ತಾ ಕಾರಿನಿಂದ ಇಳಿದು ಬಂದು ಮಂಜಣ್ಣನವರ ತೋಳು ಸೇರಿದಳು. ಮಂಜಣ್ಣ ಆದ್ಯಾಳನ್ನು ತಮ್ಮ ಎದೆಗೆ ಒರಗಿಸಿಕೊಂಡು ತಲೆ ನೇವರಿಸುತ್ತಾ, ಆದ್ಯಾ, ನೀನೀಗ ಸರಿಯಾದ ದಾರಿಲಿದೆಯಾ ಮಗಳೇ. ಹಳೇದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗು, ಹೊಸ ಬದುಕು ಹುಡುಕು, ಹೊಸದಾಗಿ ಎಲ್ಲ ಪ್ರಾರಂಭ ಮಾಡು, ಎಲ್ಲ ಒಳ್ಳೆಯದೇ ಆಗುತ್ತೆ ಎಂದು ಹೇಳಿದರು. ಆದ್ಯಾಳ ಬಿಕ್ಕುವಿಕೆ ಹಂತ ಹಂತವಾಗಿ ಕಡಿಮೆಯಾಗಿತ್ತು. ಪ್ರಯಾಣದುದ್ದಕ್ಕೂ ಆದ್ಯ ಸುಹಾಸನ ಜೊತೆ ಒಂದೇ ಒಂದು ಮಾತನ್ನೂ ಆಡಲಿಲ್ಲ. ಕಿಟಕಿಯ ಹೊರಗೆ ಮುಖ ಮಾಡಿದವಳು ಸುಹಾಸನ ಕಡೆ ಕಣ್ಣು ಕೂಡ ಹಾಯಿಸಲಿಲ್ಲ. ಸುಹಾಸ್ ಒಂದೆರಡು ಬಾರಿ ಆದ್ಯಾಳನ್ನು ಮಾತನಾಡಿಸುವ ವಿಫಲ ಪ್ರಯತ್ನ ಮಾಡಿದವನು ಅವಳ ನಿರಾಸಕ್ತಿ ಕೊಂಡು ಅವನೂ ಸುಮ್ಮನಾಗಿ ಬಿಟ್ಟ. ಏರ್ಪೋರ್ಟ್ ತಲುಪಿದಾಗ ಆದ್ಯ ತನ್ನ ಲಗೇಜ್ ಎಲ್ಲವನ್ನೂ ಕಾರಿನಿಂದ ಇಳಿಸಿಕೊಂಡಳು. ತನಗೆ ಸಹಾಯ ಮಾಡಲು ಬಂದ ಸುಹಾಸ್ಗೆ, ಬೇಡ ಸುಹಾಸ್, I can manage. ಇದುವರೆಗೂ ನೀನು ಮಾಡಿರೋ ಎಲ್ಲ ಸಹಾಯಕ್ಕೂ thanks ಅನ್ನೋದು ಸಣ್ಣ ಶಬ್ದ ಆಗುತ್ತೆ, ಆದರೆ ಬೇರೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ಎಂದವಳು ಒಂದು ಕ್ಷಣ ಮಾತು ನಿಲ್ಲಿಸಿ, ಸುಹಾಸ್, ನೀನು ನನಗೋಸ್ಕರ ಕಾಯಬೇಡ ಎಂದಳು. ಸುಹಾಸ್ ಆದ್ಯಾಳ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದಾಗ, ನಂಗೊತ್ತು ಸುಹಾಸ್, ನೀನು ನನ್ನನ್ನು ತುಂಬ ಪ್ರೀತಿಸ್ತೀಯಾ ಅನ್ನೋದು, ಆದರೆ ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ, ಮುಂದೆ ಪ್ರೀತಿಸೋದೂ ಇಲ್ಲ ಎಂದಳು. ಮುಂದಿನದನ್ನು ಈಗಲೇ ಹೇಗೆ ಹೇಳೋಕ್ಕಾಗತ್ತಾದ್ಯಾ, ಯಾರಿಗೆ ಗೊತ್ತು, ಮುಂದೆ ನಿನಗೆ ನನ್ನ ಮೇಲೆ ಪ್ರೀತಿ ಆದರೂ ಆಗ್ಬೋದು ಎಂದ ಸುಹಾಸ್. ಇಲ್ಲ ಸುಹಾಸ್, ಆಗಲ್ಲ, ಇದು ಖಂಡಿತ. ನಾನು ಮತ್ತೆ ಆದಿತ್ಯ ಇರೋ ಊರಿಗೆ ಸೊಸೆಯಾಗಿ ಬರಲಾರೆ. ಆದಿತ್ಯ ನನ್ನ ಮೊದಲನೇ ಪ್ರೀತಿ. ನಾನು ಜೀವನದಲ್ಲಿ ಮೂವ್ ಆನ್ ಆಗ್ಬೋದು, ಆದರೆ ಆದಿತ್ಯನ ಮರೆಯಲಾರೆ. ಸೊ ಪ್ಲೀಸ್, ನಿನ್ನ ಜೀವನದ ದಾರಿನೇ ಬೇರೆ, ನನ್ನ ಜೀವನದ ದಾರಿನೇ ಬೇರೆ ಎಂದವಳು ತನ್ನ ಲಗೇಜ್ ತೆಗೆದುಕೊಂಡು ಹೊರಟಳು.
ಆದ್ಯ ಒಮ್ಮೆಯಾದರೂ ತಿರುಗಿ ನೋಡುವಳೇನೋ ಎಂದು ಕೊನೆಯವರೆಗೂ ಕಾದ ಸುಹಾಸ್. ಆದರೆ ಆದ್ಯ ಮುಂದೆ ಇಟ್ಟ ನೋಟವನ್ನು ಒಮ್ಮೆಯೂ ಅತ್ತಿತ್ತ ಅಲುಗಾಡಿಸಲೇ ಇಲ್ಲ. ಹೊಸ ಬದುಕಿನ ಕಡೆ ಮುಖ ಮಾಡುವ ಭರವಸೆಯೊಂದಿಗೆ ರಾಜ್ಯದ ಗಡಿ ದಾಟಿದ್ದಳು ಆದ್ಯ. ಎಲ್ಲರೂ ಊಟ ಮುಗಿಸಿ ಅಂಗಳದಲ್ಲಿ ಎಲೆ ಅಡಿಕೆ ಮೆಲ್ಲುತ್ತಾ ಕುಳಿತಿದ್ದರು. ಆದ್ಯಾಳ ನಿರ್ಗಮನ ವಾರಿಜಾ ಶ್ರೀಕಾಂತ್ಗೆ ಬೇಸರ ತಂದಿದ್ದರೂ ಅದನ್ನು ತೋರಿಸಿಕೊಳ್ಳುವ ಹೊತ್ತು ಅದಾಗಿರಲಿಲ್ಲ. ಅದಿತಿಯ ಹೊಸ ಸಂಸಾರದ ಕನಸನ್ನು ಕಣ್ಣಲ್ಲಿ ತುಂಬಿಕೊಂಡಿದ್ದರು ಆ ತಂದೆ ತಾಯಿಗಳು. ಕೋಮಲಾ ಮೇಡಮ್, ಸಿದ್ದುವಿನ ಕರೆ ಕೇಳಿ ಕುಳಿತಿದ್ದವಳು ಎದ್ದು ನಿಂತಳು ಕೋಮಲ. ತವರಿನಲ್ಲಿ ಬಿಟ್ಟು ಹೋದ ಮೇಲೆ 2 ದಿನ ಅವಳಿಗೆ ಫೋನ್ ಕೂಡ ಮಾಡಿರಲಿಲ್ಲ. ಅಸಲಿಗೆ ಮದುವೆಯಾಗಿರೋದು ನೆನಪಿದೆಯೋ ಇಲ್ಲವೋ ಎನ್ನುವಂತೆ ಇದ್ದ. ಕೋಮಲಾಳಿಗೂ ಕೂಡ ಫೋನ್ ಮಾಡಲು ಹಿಂಜರಿಕೆ. ಹಗಲೆಲ್ಲ ಶಾಪಿಂಗ್, ರಿಸೆಪ್ಷನ್ ಕೆಲಸ ಎಂದು ವ್ಯಸ್ತವಾಗಿದ್ದರೂ ಅವನ ಕರೆಗಾಗಿ ಕಾಯುತ್ತಲೇ ಇದ್ದಳು. ಸಿದ್ಧಾರ್ಥನಿಗೂ ಕೂಡ ಏನೋ ಹಿಂಜರಿಕೆ. 2 ದಿನಗಳ ಕಾಲ ತನ್ನ ಮನದಲ್ಲೇ ಯೋಚನೆ ಮಾಡುತ್ತಾ ಕಳೆದಿದ್ದ. ಮದುವೆಯಂತೂ ಆಗಿತ್ತು. ಆದರೆ ಪ್ರೀತಿ? ಕೋಮಲ ಮೇಡಮ್ ಮೇಲೆ ಅವನಿಗೆ ಯಾವ ರೀತಿಯ ಮೃದುವಾದ ಭಾವನೆಗಳು ಕೂಡ ಮೂಡಿರಲಿಲ್ಲ. ಆ ಕ್ಷಣಕ್ಕೆ ಅವರನ್ನು ಮದುವೆಯಾಗುವುದು ಸೂಕ್ತ ಎನಿಸಿದ್ದರಿಂದ ಮದುವೆಯಾಗಿ ಬಿಟ್ಟಿದ್ದ. ಹಾಗೆಂದು ಆ ನಿರ್ಧಾರದ ಮೇಲೆ ಅವನಿಗೆ ಪಶ್ಚಾತ್ತಾಪವೇನೂ ಇರಲಿಲ್ಲ. ಆದರೆ ಸಂಬಂಧ ಗಟ್ಟಿಯಾಗಲು ಇನ್ನೊಂದಿಷ್ಟು ಸಮಯ ಬೇಕು ಎಂಬುದು ಅವನ ಅನಿಸಿಕೆಯಾಗಿತ್ತು. ಕೋಮಲಾ ಮೇಡಮ್ ಎಂದು ಕರೆದು ರೂಮಿನ ಬಾಗಿಲಿನಲ್ಲೇ ನಿಂತವನ ಕಡೆ ಅಚ್ಚರಿಯಿಂದ ನೋಡಿದಳು ಕೋಮಲ. ಒಳಗೆ ಬನ್ನಿ, ಮೃದುವಾದ ದನಿಯಲ್ಲಿ ಕರೆದಳು. ಆ ರೂಮಿನಲ್ಲಿ ಮಂಚವೊಂದೇ ಇದ್ದಿದ್ದು. ಒಂದು ತುದಿಯಲ್ಲಿ ಕೋಮಲ ಕುಳಿತರೆ ಇನ್ನೊಂದು ತುದಿಯಲ್ಲಿ ಸಿದ್ದು ಕುಳಿತಿದ್ದ. ಇಬ್ಬರ ನಡುವೆ ಮೌನ. ಮಾತನಾಡಲು ವಿಷಯವಿದ್ದರೂ ಪದಗಳ ಕೊರತೆ. ರೂಮ್ ತುಂಬ ಚೆನ್ನಾಗಿದೆ, ಅತ್ತಿತ್ತ ನೋಡುತ್ತಾ ಹೇಳಿದ ಸಿದ್ದು. ಹಾಂ, thanks. ಮತ್ತೆ ಮಾತು ಮುಂದುವರಿಸಲು ಇಬ್ಬರಿಗೂ ತಿಳಿಯದೇ ಹೋಯಿತು. ಕೋಣೆಯಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ದ ಪುಸ್ತಕಗಳ ಕಡೆ ಸಿದ್ದುವಿನ ನೋಟ ಹರಿದಿತ್ತು. ತುಂಬ ಓದೋ ಅಭ್ಯಾಸ ಇದೆಯಾ ಎಂದು ಕೇಳಿದ. ಹಾಂ, ಪುಸ್ತಕಗಳನ್ನು ಓದೋದು ಅಂದರೆ ನಂಗೆ ತುಂಬ ಇಷ್ಟ ಎಂದವಳು ನಿಮಗೆ ಎಂದು ಕೇಳಿದಳು. ಓದ್ತೀನಿ, ಆದರೆ ಇಷ್ಟೆಲ್ಲ ಕಲೆಕ್ಷನ್ ಇಲ್ಲ ನನ್ನ ಹತ್ರ. ಯಾವಾಗಾದರೂ ಒಮ್ಮೊಮ್ಮೆ ಓದ್ತೀನಿ ಅಷ್ಟೇ. ಮತ್ತು ಬೇರೆ ಏನೇನು ಹಾಬಿ ಇದೆ ನಿಮಗೆ? ನಿಧಾನವಾಗಿ ಒಬ್ಬರಿಗೊಬ್ಬರು ಪರಿಚಯ ಬೆಳೆಯತೊಡಗಿತು. ಇಬ್ಬರು ಸ್ನೇಹದ ಮೊದಲ ಮೆಟ್ಟಿಲ ಕಡೆ ಸಾಗಿದ್ದರು. ಸೌಭಾಗ್ಯಮ್ಮ ನಗುನಗುತ್ತಾ ಓಡಾಡುತ್ತಿದ್ದರೂ ಏನೋ ಕೊರಗು ಅವರನ್ನು ಕಾಡುತ್ತಿತ್ತು. ಮೊದಲು ಅದನ್ನು ಗಮನಿಸಿದ್ದು ವಾರುಣಿಯೇ. ಸೌಭಾಗ್ಯಮ್ಮ, ಏನಾದರೂ ಸಮಸ್ಯೆನಾ? ಬಂದ ನೆಟ್ಟರಿಗೆ ಕೊಟ್ಟು ಕಳುಹಿಸಬೇಕಾದ ಸಿಹಿ ತಿಂಡಿ ಪ್ಯಾಕ್ ಮಾಡಿಸುತ್ತಿದ್ದ ಸೌಭಾಗ್ಯನ ಬಳಿ ಬಂದು ಕೇಳಿದರು. ಇಲ್ಲ ವಾರುಣಿ, ಯಾಕೆ ಕೇಳ್ತಾ ಇದೀಯಾ? ಮತ್ತೆ ಕೇಳಿದರು ಸೌಭಾಗ್ಯಮ್ಮ. ಯಾಕೋ ನಿಮ್ಮ ಮುಖದ ಮೇಲೆ ಆತಂಕ ಇರೋ ಹಾಗನ್ನಿಸ್ತು. ನೋಡಿ ಸೌಭಾಗ್ಯಮ್ಮ, ನಾನು ನೀವು ಮೊದಲು ಗೆಳತಿರು, ನೆರೆಹೊರೆಯವರು, ಆಮೇಲೆ ಬೀಗರು. ಏನಾದರೂ ಇದ್ದರೆ ದಯವಿಟ್ಟು ಹೇಳಿ ಎಂದಳು ಪ್ರೀತಿ ತುಂಬಿದ ಸ್ವರದಲ್ಲಿ. ಹಾಗೆಲ್ಲ ಏನೂ ಇಲ್ಲ ವಾಣಿ ಎಂದು ಹೇಳುತ್ತಾ ಇದ್ದಂತೆ ಅಲ್ಲಿಗೆ ಬಂದ ಲೀಲಾ, ಯಾಕಿಲ್ಲ, ಮಗನ ಮದುವೆ ಟೆನ್ಷನ್ ಮುಗೀತು, ಇನ್ನು ಮಗಳ ಮದುವೆ ಟೆನ್ಷನ್ ಶುರು.
ಸೌಭಾಗ್ಯಮ್ಮ, ನೀವೇನು ಯೋಚನೆ ಮಾಡಬೇಡಿ, ನಾವೆಲ್ಲ ಇದೀವಲ್ಲ, ನಾವು ಮುಂದೆ ನಿಂತು ಅನು ಮದುವೆನ ಗ್ರ್ಯಾಂಡಾಗಿ ಮಾಡಿಕೊಡ್ತೀವಿ ಎಂದರು. ಅಷ್ಟರವರೆಗೂ ತಡೆದಿದ್ದ ಕಣ್ಣೀರು ಸೌಭಾಗ್ಯಮ್ಮನ ಅಣತಿ ಮೀರಿ ಹೊರಗೆ ಬಂದಿತ್ತು. ಅಳ್ತಾ ಇದ್ದೀರಾ ಯಾಕ್ರಿ ಸೌಭಾಗ್ಯಮ್ಮ ಎಂದಾಗ, ಛೇ ಅಳು ಅಲ್ಲ ರೀ, ಸಂತೋಷ. ಇಷ್ಟು ಒಳ್ಳೆ ನೆರೆಹೊರೆ, ಇಷ್ಟು ಅರ್ಥ ಮಾಡ್ಕೊಳ್ಳೋ ಬೀಗರು ಎಲ್ರಿಗೂ ಎಲ್ಲಿ ಸಿಗ್ತಾರೆ ಹೇಳಿ ಎಂದು ಮಾತು ತೇಲಿಸಿದರು. ಅದಿತಿ ಆದಿತ್ಯನ ಸಂಸಾರ ಶುರುವಾಗುವ ದಿನವೂ ಅದೇ ಆಗಿತ್ತು. ಅಂದು ಸಂಜೆ ಅದಿತಿ ಆದಿತ್ಯ ಇಬ್ಬರನ್ನು ಕರೆದುಕೊಂಡು ಹೋಗಿ ಊರ ದೇವರಿಗೆ ಹಣ್ಣುಕಾಯಿ ಮಾಡಿಸಿಕೊಂಡು ಮಂಗಳಾರತಿ ಮಾಡಿಸಿಕೊಂಡು ಬಂದರು. ರಾತ್ರಿ ಊಟವಾದ ಮೇಲೆ ಹೆಂಗಳೆಯರೆಲ್ಲ ಸೇರಿ ಅದಿತಿಗೆ ಲಘುವಾಗಿ ಸಿಂಗಾರ ಮಾಡಿದರು. 5 ಜನ ಮುತ್ತೈದೆಯರು ಅದಿತಿ ಆದಿತ್ಯನನ್ನು ಹಸೆ ಮೇಲೆ ಕೂರಿಸಿ ಕೆಂಪು ನೀರಿನ ಆರತಿ ಮಾಡಿ ದೃಷ್ಟಿ ತೆಗೆದರು. ಹಿತಮಿತವಾಗಿ ಅಲಂಕರಿಸಿದ ರೂಮಿನಲ್ಲಿ ಇಬ್ಬರನ್ನು ಬಿಟ್ಟು, ಅದಿತಿ, ಬೆಳಿಗ್ಗೆ 6 ಗಂಟೆ ಒಳಗೆ ಸ್ನಾನ ಮುಗಿಸ್ಬಿಡು ಎಂದು ಕಿವಿಮಾತು ಹೇಳಿ ಮುಸಿ ಮುಸಿ ನಗುತ್ತಾ ಹೊರಗೆ ಹೋದರು. ತಿಳಿನೀಲಿ ಬಣ್ಣದ ಸಣ್ಣ ಬಂಗಾರದ ಅಂಚಿನ ಹಗುರಾದ ಸೀರೆಯಲ್ಲಿ ಅದಿತಿ ದೇವತೆಯಂತೆ ಕಂಗೊಳಿಸುತ್ತಿದ್ದಳು. ಅಮ್ಮ ನೀಡಿದ ಹಾಲನ್ನು ಆದಿತ್ಯನ ಮುಂದೆ ಹಿಡಿದಳು ಅದಿತಿ. ಇಬ್ಬರಿಗೂ ನಾಚಿಕೆ, ಮುಜುಗರ. ಭಯದಿಂದ ಅದಿತಿ ಸಣ್ಣಗೆ ನಡುಗುತ್ತಾ ಇದ್ದುದನ್ನು ಕಂಡ ಆದಿತ್ಯ ಮೀಸೆಯಡಿಯಲ್ಲಿ ನಕ್ಕನು. ಅದಿತಿ, ಫೀಲ್ ಕಂಫರ್ಟಬಲ್. ನಾವಿಬ್ಬರೂ ಒಬ್ಬರನ್ನೊಬ್ಬರು ಸ್ವಲ್ಪನಾದರೂ ಅರ್ಥ ಮಾಡ್ಕೊಂಡ ಮೇಲೇ ನಮ್ಮ ಸಂಸಾರ ಶುರುವಾಗಲಿ ಅನ್ನೋದು ನನ್ನ ಅಭಿಪ್ರಾಯ ಎಂದನು ಆದಿತ್ಯ. ಅದಿತಿ ನಿರಾಳವಾಗಿ ಉಸಿರಾಡಿದಳು. ಹಾಲು ಕುಡೀರಿ ಎಂದಳು ಅದಿತಿ ಮೆಲುವಾಗಿ. ಅರ್ಧ ಲೋಟ ಹಾಲನ್ನು ಇನ್ನೊಂದು ಲೋಟಕ್ಕೆ ಬಗ್ಗಿಸಿ, ನೀವು ತಗೊಳ್ಳಿ, ನಾನು ಗಮನಿಸಿದೆ, ಮುಜುಗರಕ್ಕೆ ನೀವು ಸರಿಯಾಗಿ ಊಟ ಮಾಡಲೇ ಇಲ್ಲ ಎಂದು ಹೇಳಿ ಹಾಲು ಕೊಟ್ಟನು. ರೂಮಿನಲ್ಲಿ ಜೋಡಿಸಿ ಇಟ್ಟ ಹಣ್ಣು ಸಿಹಿ ತಿಂಡಿ ನೋಡಿ, ಏನಾದರೂ ಹಣ್ಣು ತಗೊಂಡು ತಿನ್ನಿ ಎಂದನು. ಅದಿತಿ ಇನ್ನೂ ಹಿಂಜರಿಕೆಯಲ್ಲೇ ಇರುವುದನ್ನು ಕಂಡು, ನನಗಂತೂ ಹಸಿವೆ ಆಗ್ತಿದೆ ಕಣ್ರಿ ಎಂದು ಹೇಳುತ್ತಾ ತಾನೂ ಒಂದು ಬಾಳೆಹಣ್ಣು ತಿನ್ನುತ್ತಾ ಅದಿತಿಯ ಕಡೆ ಒಂದು ಹಣ್ಣು ಚಾಚಿದನು. ಅದಿತಿ ಕೂಡ ಹಣ್ಣು ತೆಗೆದುಕೊಂಡಳು. ನಮ್ಮ ಕಾಲೇಜ್ನಲ್ಲಿ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜೋರು, ನಿಮ್ಮ ಕಾಲೇಜ್ನಲ್ಲಿ ಹೇಗೆ ಎಂದು ಲೋಕಾಭಿರಾಮವಾಗಿ ಮಾತನಾಡತೊಡಗಿದನು. ಅಲ್ಲೂ ಕೆಲವರು ತುಂಬ ಜೋರು, ಮತ್ತೆ ಕೆಲವರು. ಅದಿತಿ ಆದಿತ್ಯನ ಮಾತಿಗೆ ಮಾತು ಪೋಣಿಸಲು ಆರಂಭಿಸಿದಳು. ಹಾಗೆ ಮಾತನಾಡುತ್ತಾ ಹಾಸಿಗೆ ಮೇಲೆ ಹರಡಿದ್ದ ಹೂವನ್ನೆಲ್ಲ ತೆಗೆದು ಬದಿಗೆ ಇರಿಸಿ ಮಲಗಲು ಹಾಸಿಗೆ ಸಿದ್ಧ ಮಾಡಿದ. ಮಾತುಕತೆಯ ನಡುವೆ ಇಬ್ಬರ ನಡುವಿನ ಸಂಕೋಚದ ಪರದೆ ಸ್ವಲ್ಪ ಸ್ವಲ್ಪವೇ ಸರಿದಿತ್ತು. ಕಣ್ಣು ಎಳೆಯುವಂತಾದಾಗ ಇಬ್ಬರು ಮಾತು ನಿಲ್ಲಿಸಿ ಮಲಗುವ ಯೋಚನೆ ಮಾಡಿದರು. ಇನ್ನೇನು ಇಬ್ಬರೂ ಮಲಗಬೇಕು, ಅಷ್ಟರಲ್ಲೇ ಮನೆಯೊಳ ಹೊರಗೆ ಏನೋ ಗಲಿಬಿಲಿ ನಡೆಯುತ್ತಿದೆ ಎನಿಸಿತು. ಸೌಭಾಗ್ಯಮ್ಮನ ಸಣ್ಣ ದನಿ ಕೇಳಿ ಆದಿತ್ಯ ರೂಮಿನ ಬಾಗಿಲು ತೆಗೆದು ಹೊರಬಂದನು. ಹಿಂದೆಯೇ ಅದಿತಿ ಕೂಡ. ಸೌಭಾಗ್ಯಮ್ಮ ಅನನ್ಯಾಳನ್ನು ತಬ್ಬಿಕೊಂಡು ಅಳುತ್ತಿದ್ದರೆ ಉಳಿದವರು ಸುತ್ತಲೂ ನಿಂತಿದ್ದರು. ಏನಾಯಿತು? ಗಾಬರಿಯಿಂದ ಕೇಳಿದ ಆದಿತ್ಯ. ಶ್ರವಂತ್ ಫೋನ್ ಬಂದಿತ್ತು, ಶ್ರಾವಣಿನ ಆಸ್ಪತ್ರೆಗೆ ಸೇರಿಸಿದಾರಂತೆ ಎಂದ ಅಭಯ್. ಆದಿತ್ಯ ಗಾಬರಿಯಿಂದ, ಯಾವ ಆಸ್ಪತ್ರೆ, ಯಾವಾಗ, ಏನಾಯ್ತಂತೆ ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ. ಅದಿತಿಯ ಮುಖ ನೋಡಿದ ಅಭಯ್ ಯಾವ ಪ್ರಶ್ನೆಗೂ ಉತ್ತರ ನೀಡದೆ ಸಿಟಿ ಹಾಸ್ಪಿಟಲ್ ಎಂದಷ್ಟೇ ಹೇಳಿದ.
ಸರಿ ಅಮ್ಮ, ನಾನು ಹೋಗಿ ಬರ್ತೀನಿ. ಅನು, ಏನು ಗಾಬರಿ ಆಗ್ಬೇಡ ಎಂದು ಹೇಳಿ ಬೈಕ್ ಕೀ ಹಿಡಿದು ಹೊರಗೆ ಹೊರಟ. ತನ್ನ ಹಿಂದೆಯೇ ಹೆಜ್ಜೆ ಇಟ್ಟ ಅದಿತಿ ಕಡೆ ನೋಡಿ, ಯೋಚನೆ ಮಾಡುವಂಥದ್ದೇನೂ ಇಲ್ಲ, ನೀವೆಲ್ಲರ ಮಲ್ಕೊಳ್ಳಿ, ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಎಂದು ಹೇಳಿ ಹೋದ. ಆ ರಾತ್ರಿ ಆದಿತ್ಯನ ಮನೆಯವರೆಲ್ಲರಿಗೂ ಜಾಗರಣೆಯಾಯಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.